Sulagna savadhana. ಗೌತಮಿಯ ಗಾಬರಿ ನೋಡಿ ಭುವನ್ ನಗುತ್ತಾ, ರೀ ಮಿಸ್ ಗೌತಮಿ, ಈ ರೂಮಲ್ಲೇ ಮಲಗಿ ಎಂದೆ, ಒಂದೇ ಬೆಡ್ಡಲ್ಲಿ ಮಲ್ಗೋಣ ಅನ್ನ. ನಾನು ಆ ಸೋಫಾ ಮೇಲೆ ಮಲಗ್ತೀನಿ, ನೀವು ಇಲ್ಲಿ ಮಲಗಿ. ನಿಮಗೆ ಇಲ್ಲಾಗೋಲ್ಲ ಅಂದರೆ ಅಟ್ಯಾಚ್ ಬಾತ್ರೂಮ್ ಒಳಗೆ ಲಾಕ್ ಮಾಡ್ಕೊಂಡು ಮಲಗಿ, ಓಕೆನಾ ಎಂದ ಮುಸಿ ಮುಸಿ ನಗುತ್ತಾ. ಗೌತಮಿ ಬೆಚ್ಚಿ, ಏ ಇಲ್ಲಪ್ಪ, ನಾನಿಲ್ಲೇ ಮಲಗ್ತೀನಿ, ಇಷ್ಟಕ್ಕೂ ಯಾರೂ ನನಗೇನು ಮಾಡೋಕ್ಕಾಗಲ್ಲ ಗೊತ್ತಾ, ಯಾಕಂದರೆ ನಾನು ಕರಾಟೆ ಕಲ್ತಿದ್ದೀನಿ ಎನ್ನುತ್ತಾ ಒಂದೆರಡು ಪಟ್ಟು ಹಾಕಿ ತೋರಿಸಿದಳು. ಭುವನ್ ಚಪ್ಪಾಳೆ ತಟ್ಟುತ್ತಾ, ವಾಹ್ ವಾಹ್ ಸೂಪರ್, ನಿಮ್ಮ ಹತ್ರ ಬ್ರೂಸ್ಲಿ ಬಂದರೂ ಹೊಡೆದು ಹಾಕ್ಬಿಡ್ತೀರ ಬಿಡಿ, ಅಂದಹಾಗೆ ಯಾವ ಬೆಲ್ಟ್ ನಿಮ್ಮದು? ಕ್ಯೂರಿಯಸ್ ಆಗಿ ಕೇಳಿದ. ಯೆಲ್ಲೋ ಬೆಲ್ಟ್ ಎಂದಳು ಗೌತಮಿ ಹೆಮ್ಮೆಯಿಂದ. ಅದನ್ನು ಕೇಳಿ ಭುವನ್ಗೆ ನಗು ತಡೆದುಕೊಳ್ಳಲು ಆಗಲೇ ಇಲ್ಲ. ಏನು ಯೆಲ್ಲೋನಾ? ಯೆಲ್ಲೋ ಯೆಲ್ಲೋ ಡರ್ಟಿ ಫೆಲ್ಲೋ ಅಂತ ರಾಗವಾಗಿ ಹಾಡಿದ. ಗೌತಮಿ ಉಡಾಫೆಯಿಂದ, ಆಡ್ಕೊಳ್ಳಿ ಆಡ್ಕೊಳ್ಳಿ, ತೊಂದರೆ ಇಲ್ಲ, ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ ಅಹಂಕಾರಿಗಳಿಗೆ ಉದಾಸೀನನೇ ಮದ್ದು ಅಂತ, so I don't care for your words ಅಂತ ಹೇಳಿದಳು. ಮಾವಯ್ಯ ಅವರು ಇನ್ನೂ ಏನೇನು ಹೇಳ್ಕೊಟ್ಟಿದ್ದಾರೋ ಎಂದ ಭುವನ್ ಪಿಳಿ ಪಿಳಿ ಕಣ್ಣು ಬಿಡುತ್ತಾ. ಆಮೇಲೆ ಅಂತ ಏನೋ ಹೇಳಲು ಹೊರಟವಳು ತಡೆದು, ಐ ನಾನ್ಯಾಕೆ ಇದನ್ನೆಲ್ಲ ನಿಮಗೆ ಹೇಳ್ತಾ ಇದ್ದೀನಿ, ನನಗೆ ನಿದ್ದೆ ಬರ್ತಾ ಇದೆ, ಗುಡ್ ನೈಟ್ ಅಂತ ಹೊತ್ಕೊಂಡು ಮಲಗಿಬಿಟ್ಟಳು. ಭುವನ್ ಅವಳನ್ನೇ ದಿಟ್ಟಿಸಿದ. ಮಂಚ ಅವನದ್ದು, ಹಾಸಿಗೆ ಅವನದ್ದು, ದಿಂಬುಗಳೂ ಅವನದ್ದು, ಬೆಡ್ಶೀಟ್ ಕೂಡ ಅವನದ್ದೇ. ಆದರೆ ಗೌತಮಿ ಒಂದೇ ಒಂದು ಸಲಕ್ಕಾದರೂ ನಿಮ್ಮ ಬೆಡ್ ನನಗ್ಯಾಕೆ, ನೀವೇ ಬಿದ್ಕೊಳ್ಳಿ, ನನಗೆ ಸೋಫಾ ಸಾಕು ಅಂದ್ಲಿಲ್ವಲ್ಲ. ತಂದೆ ಬೆಡ್ಡನ್ನೋ ಥರ ಆರಾಮಾಗಿ ಬಿದ್ಕೊಂಡಿರೋದು ನೋಡು ಅಂತ ಭುವನ್ಗೆ ಆಶ್ಚರ್ಯ ಆಗ್ತಿತ್ತು. ಅವನು ಬಂದು ಸೋಫಾ ಮೇಲೆ ಮಲಗಿದ. ಕನಿಷ್ಠ ಮಲಗುವ ಮೊದಲು ಅವನಿಗೊಂದು ದಿಂಬು ಹೊದ್ದಿಕೆಯನ್ನು ಕೊಡುವ ಮನಸ್ಸು ಮಾಡಿರಲಿಲ್ಲ ಗೌತಮಿ. ಈಗ ತಾನೇನಾದರೂ ಹಾಸಿಗೆ ಬಳಿ ಹೋಗಿ ಎಕ್ಸ್ಟ್ರಾ ದಿಂಬು ಬ್ಲ್ಯಾಂಕೆಟ್ ಎಳೆದುಕೊಳ್ಳಲು ನೋಡಿ ಅದು ಮಹಾರಾಣಿ ಗೌತಮಿಯವರಿಗೆ ಗೊತ್ತಾಗಿ ಅವರು ಮತ್ತೇನೋ ತಿಳಿದು ತಾವು ಕಲಿತಿರುವ ಕರಾಟೆ ಪಟ್ಟುಗಳನ್ನೆಲ್ಲ ತನ್ನ ಮೇಲೆ ಪ್ರಯೋಗಿಸಿದರೆ ಕಷ್ಟ ಅಂತ ಯೋಚಿಸಿ ಭುವನ್ ಸುಮ್ಮನಾದ. ಬೆಳಿಗ್ಗೆ ಅವನಿಗೆ ಎಚ್ಚರವಾದಾಗ ಗೌತಮಿ ಆಗಲೇ ಎದ್ದು ಹೋಗಿದ್ದಳು. ಭುವನ್ ಪ್ರತಿದಿನ 5 ಗಂಟೆಗೆ ಏಳುತ್ತಿದ್ದ. ಗೌತಮಿ ಅದಕ್ಕಿಂತಲೂ ಮುಂಚೆ ಎದ್ದಿದ್ದಳು. ಇಷ್ಟು ಬೇಗ ಎದ್ದು ಇವಳೇನು ಮಾಡ್ತಾ ಇದ್ದಾಳೆ ಅಂತ ಯೋಚಿಸುತ್ತಾ ಕೆಳಗಿಳಿದುಕೊಂಡು ಬಂದ ಭುವನ್. ನೋಡಿದರೆ ಗೌತಮಿ ಆಗಲೇ ತಲೆ ಸ್ನಾನ ಮಾಡಿ ಮನೆಯ ಮುಂದೆ ರಂಗೋಲಿ ಬಿಡುತ್ತಿದ್ದಳು. ವಸಂತಮ್ಮನು ಅವಳ ಜೊತೆಗಿದ್ದರು. ಅವರ ಕೈಯಲ್ಲಿಯೂ ರಂಗೋಲಿ ಪುಡಿಯ ಡಬ್ಬವಿತ್ತು. ಮೊಟ್ಟ ಮೊದಲ ಬಾರಿಗೆ ತನ್ನ ಮನೆಯ ಮುಂದೆ ರಂಗೋಲಿಯನ್ನು ಕಂಡು ಭುವನ್ ತುಂಬ ಭಾವುಕನಾದ. ಅವನ ಕಡೆ ತಿರುಗಿ ಹೇಗಿದೆ ಅಂತ ಕಣ್ಣಿನಲ್ಲೇ ಕೇಳಿದಳು. ಭುವನ್ಗೆ ಸಡನ್ನಾಗಿ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ.
ಅವನು ಏನಾದರೂ ಹೇಳುವಷ್ಟರಲ್ಲಿ ಗೌತಮಿ ಮೂತಿ ತಿರುಗಿಸಿ, ಈ ಗಂಡಸರು ತುಂಬ ಜಿಪುಣರು ಆಂಟಿ, ಒಂದು ಹೊಗಳಿಕೆ ಕೊಡುವುದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಪರವಾಗಿಲ್ಲ, ಇವರು ಹೊಗಳ್ದೇ ಇದ್ದರೆ ನನಗೇನು ನಷ್ಟವಿಲ್ಲ. ನಾನು ಈಗಲೇ ಈ ರಂಗೋಲಿ ಫೋಟೋ ತೆಗೆದು ಫೇಸ್ಬುಕ್ಕಲ್ಲಿ ಹಾಕ್ತೀನಿ, ಮಿನಿಮಮ್ 1000 ಜನ like ಮಾಡ್ತಾರೆ ಎನ್ನುತ್ತಾ ಮೊಬೈಲ್ ಹಿಡಿದು ರಂಗೋಲಿಯ ಜೊತೆ ತನ್ನದು, ವಸಂತಮ್ಮ ಜೊತೆ ಮತ್ತೊಂದು ಅಂತ ಒಂದೈದಾರು ಸೆಲ್ಫಿ ತೆಗೆದುಕೊಂಡಳು. ಅವಳು ಆ ಫೋಟೋವನ್ನು ಫೇಸ್ಬುಕ್ಕಿಗೆ ಹಾಕುತ್ತಿದ್ದಾಗ ವಸಂತಮ್ಮ ತಮ್ಮ ಮನೆಗೆ ಹೋದರೆ ಭುವನ್ ಮನೆಯಲ್ಲೇ ಇದ್ದ ಜಿಮ್ ಒಳಗೆ ನಡೆದ. ಗೌತಮಿ ತಾನು ಹಾಕಿರುವ ಫೋಟೋಗೆ ಎಷ್ಟು ಲೈಕ್ಸ್ ಬಂತು ಅಂತ ಕೌಂಟ್ ಮಾಡುತ್ತಾ ಸೋಫಾ ಮೇಲೆ ಬಂದು ಕೂತಳು. ಭುವನ್ ನೋಡಿದರೆ ಎಷ್ಟು ಹೊತ್ತಾದರೂ ವರ್ಕೌಟ್ ಮುಗಿಸಿ ಬರಲಿಲ್ಲ. ಮಾತನಾಡಲು ಅವಳಿಗೆ ಆ ಮನೆಯಲ್ಲಿ ಮತ್ಯಾರೂ ಇರಲಿಲ್ಲ. ಅಲ್ಲದೆ ಬೆಳಿಗ್ಗೆ ಬೇಗ ಎದ್ದಿದ್ದರಿಂದ ಗೌತಮಿಗೆ ಈಗ ಬೇಜಾರಿನಿಂದ ಕಣ್ಣೆಳೆಯಲು ಶುರುವಾಗಿತ್ತು. ಆದರೂ ಆಕಳಿಸುತ್ತಲೇ ಭುವನ್ ಈಗ ಬರ್ತಾನೆ ಆಗ ಬರ್ತಾನೆ ಅಂತ ಕಾಯುತ್ತಲೇ ಕೂತಿದ್ದಳು. ಆದರೆ ಅವಳಿಂದ ನಿದ್ದೆ ತಡೆಯಲಾಗಲೇ ಇಲ್ಲ. ಫೇಸ್ಬುಕ್ ಸ್ಕ್ರಾಲ್ ಮಾಡುತ್ತಾ ಮಾಡುತ್ತಾ ಹಾಗೆ ಸೋಫಾಗೆ ಒರಗಿ ನಿದ್ದೆ ಮಾಡಿಯೇ ಬಿಟ್ಟಳು. ಭುವನ್ ತನ್ನ 1.5 ಗಂಟೆಯ ವರ್ಕೌಟ್ ಮುಗಿಸಿ ಸುಸ್ತಾಗಿ ಹೊರಗೆ ಬಂದು ನೋಡಿದರೆ ಸೋಫಾದಲ್ಲಿ ಗುಬ್ಬಿ ಮರಿಯ ಹಾಗೆ ಮುದುಡಿಕೊಂಡು ಮಲಗಿರುವ ಗೌತಮಿ ಕಾಣಿಸಿದಳು. ಹತ್ತಿರ ಬಂದು ನೋಡಿದ, ಗಾಢ ನಿದ್ದೆಯಲ್ಲಿದ್ದಳು. ಉಫ್ ಅಂತ ಅವಳ ಮುಖದ ಮೇಲೆ ಊದಿದ. ಎಚ್ಚರವಾಗಲಿಲ್ಲ. ತೋರು ಬೆರಳಿಂದ ಅವಳ ಭುಜ ಮುಟ್ಟಿದ. ಅವಳಿಗೆ ಗೊತ್ತಾಗಲೂ ಇಲ್ಲ. ಭುವನ್ ತಕ್ಷಣ ಎಸ್ ಎಂದುಕೊಂಡು ಅವಳನ್ನು ಅಲ್ಲಾಡದಂತೆ ಮೆಲ್ಲಗೆ ಎತ್ತಿಕೊಂಡು ಮಹಡಿ ಹತ್ತಲಾರಂಭಿಸಿದ. ಜಿಂಬಾಡಿ ಆಗಿದ್ದರಿಂದ ಭುವನ್ ಅವಳನ್ನು ಹೂವಿನಂತೆ ಎತ್ತಿಕೊಂಡಿದ್ದ. ಅವಳ ಕೋಮಲ ದೇಹ ಅವನಿಗೆ ಭಾರ ಅಂತ ಅನ್ನಿಸಲೇ ಇಲ್ಲ. ಭುವನ್ ಸೀದಾ ಅವಳನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಹೊದ್ದಿಗೆ ಹೊದಿಸಿ ಕೆಳಗೆ ಬಂದುಬಿಟ್ಟ. ನಂತರ ಬೆಳಗ್ಗಿನ ತಿಂಡಿಯ ತಯಾರಿಯಲ್ಲಿ ತೊಡಗಿಕೊಂಡ. ಸುಮಾರು 8:30 ಹೊತ್ತಿಗೆ ಗೌತಮಿಗೆ ತನ್ನ ಗಾಢ ನಿದ್ದೆಯಿಂದ ಎಚ್ಚರವಾಯಿತು. ಎದ್ದ ಕೂಡಲೇ ತಾನು ಯಾವ ಲೋಕದಲ್ಲಿದ್ದೀನಿ ಅಂತಲೂ ಅವಳಿಗೆ ಅರ್ಥವಾಗಲಿಲ್ಲ. ಇದೇನು ಬೆಳಿಗ್ಗೆಯೋ ಮಧ್ಯಾಹ್ನವೋ ಸಂಜೆಯೋ ಅನ್ನುವುದು ಅರಿವಾಗಲಿಲ್ಲ. ನಿಧಾನಕ್ಕೆ ಯೋಚಿಸಿದಾಗ ತಾನು ಫೇಸ್ಬುಕ್ ನೋಡುತ್ತಾ ಕೆಳಗಿನ ಸೋಫಾ ಮೇಲೆ ಮಲಗಿದ್ದು ನೆನಪಾಯಿತು. ಆದರೆ ಅಲ್ಲಿದ್ದವಳು ಇಲ್ಲಿಗೆ ಹೇಗೆ ಬಂದೆ ಅಂತ ಅರ್ಥವಾಗಲಿಲ್ಲ. ಅದೇ ಗೊಂದಲದಲ್ಲಿ ಕೆಳಗಿಳಿದುಕೊಂಡು ಬಂದಳು. ಹಾಲ್ನಲ್ಲಿ ರೆಡಿಯಾಗುತ್ತಿದ್ದ ಭುವನ್ ಕಾಣಿಸಿದ. ಆದರೆ ಅವನ ಬಳಿ ತಾನು ಮೇಲೆ ಹೇಗೆ ತಲುಪಿದೆ ಅಂತ ಕೇಳುವಷ್ಟರಲ್ಲಿ ಅವನೇ ಅವಳತ್ತ ನೋಡಿ, ಸೆಕೆಂಡ್ ಗುಡ್ ಮಾರ್ನಿಂಗ್ ಕಣ್ರಿ ಮಿಸ್ ಗೌತಮಿ. ಅಲ್ಲ, ನಾನು ಜಿಮ್ ಮುಗಿಸಿ ಬಂದು ನೋಡಿದ್ರೆ ನೀವು ನಾಪತ್ತೆ ಆಗ್ಬಿಟ್ಟಿದ್ರಿ ಪಾರ್ಟಿ. ನನಗೆ ಗಾಬರಿಯಾಗಿ ಮನೆ ಪೂರ್ತಿ ಹುಡುಕದೆ, ನೋಡಿದರೆ ಮತ್ತೆ ನಿದ್ದೆ ಮಾಡಲು ಹೋಗಿದ್ದೀರಾ ಅಲ್ರಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ರಂಗೋಲಿ ಹಾಕಿ ಮತ್ತೆ ಮಲಗು ಅಂತ ನಮ್ಮ ಮಾವಯ್ಯ ಹೇಳ್ಕೊಟ್ಟಿದ್ದಾರಾ ಎಂದ ರೇಗಿಸುವವನಂತೆ. ಗೌತಮಿಗೆ ಅವನ ವ್ಯಂಗ್ಯ ಗುರುತಿಸುವಷ್ಟು ಪುರುಸೊತ್ತು ಇರಲಿಲ್ಲ. ಅವಳು ಮತ್ತಷ್ಟು ಕನ್ಫ್ಯೂಸ್ ಆಗಿ, ಅಲ್ಲ, ನಾನು ಮೇಲೆ ಹೋಗಿರಲಿಲ್ಲ, ಇಲ್ಲೇ ಸೋಫಾದಲ್ಲಿ ಕೂತಿದ್ದೆ, ಯಾವಾಗ ಮೇಲೆ ಹೋದೆ ಅಂತ ನನಗೆ ಗೊತ್ತಿಲ್ಲ ಎಂದಳು. ಭುವನ್ ಶೂಲೇಸ್ ಕಟ್ಟಿಕೊಳ್ಳುತ್ತಿದ್ದವನು ಅದನ್ನು ನಿಲ್ಲಿಸಿ, ಅಂದರೆ ನೀವು ಹೇಳೋದೇನು, ನೀವು ಇಲ್ಲೇ ಕೆಳಗೆ ಮಲಗಿದ್ರಿ, ನಾನು ನಿಮ್ಮನ್ನು ಎತ್ಕೊಂಡು ಮಹಡಿ ಹೊತ್ಕೊಂಡು ಹೋಗಿ ನಿಮ್ಮನ್ನು ರೂಮಲ್ಲಿ ಮಲಗಿಸಿದ್ದೀನಿ ಅಂತನಾ? ಪ್ರಾಕ್ಟಿಕಲಿ ಇದೆಲ್ಲ ಸಾಧ್ಯನಾ ಗೌತಮಿ, ಸ್ವಲ್ಪ ಥಿಂಕ್ ಮಾಡಿ ಎಂದ ಆಕ್ಷೇಪಿಸುವಂತೆ. ನಾನು ನೀವು ಮಾಡಿದ್ರಿ ಅಂತ ಹೇಳಲಿಲ್ಲ ಗೌತಮಿ ತೊದಲಿದಳು. ಮತ್ತೆ ಈ ಮನೆಯಲ್ಲಿ ಯಾವುದಾದ್ರೂ ದೆವ್ವ ಇದೆಯಾ? ಅದು ಮಾಡ್ತಾ? ಮೋಸ್ಟ್ಲಿ ನೀವು ಸ್ಲೀಪ್ ವಾಕ್ ಮಾಡ್ತೀರಾ ಅನಿಸುತ್ತೆ, ಅದಕ್ಕೆ ಇಲ್ಲಿದ್ದವರು ಅಲ್ಲಿಗೆ ಹೋಗಿ ಮಲಗಿದ್ದೀರಾ. ಇರಲಿ, ನೀವು ನನ್ನ ಹೆಂಡತಿಯೇ ಅಲ್ಲ ಅಂದಮೇಲೆ ನಿಮ್ಮ ಡಿಸಾರ್ಡರ್ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ತಿಂಡಿ ಮಾಡಿಟ್ಟಿದ್ದೀನಿ, ತಿಂದುಬಿಡಿ. ಮಧ್ಯಾಹ್ನದ ಊಟ ವಸಂತಮ್ಮ ಕಳಿಸ್ತಾರೆ, ಬರಲಾ, ನನಗೆ ಟೈಮ್ ಆಯಿತು ಅಂತ ಕಾರ್ ಕೀ ತೆಗೆದುಕೊಂಡು ಹೊರಟ. ಗೌತಮಿ ಚಿಟಕಿ ಹೊಡೆದು ಅವನನ್ನು ಕರೆಯುತ್ತಾ, ಒಂದು ನಿಮಿಷ ಮಿಸ್ಟರ್ ಭುವನ್, ನನಗೆ ಸ್ಲೀಪ್ ವಾಕಿಂಗ್ ಡಿಸಾರ್ಡರ್ ಇಲ್ಲ ಅಂತ ನನಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಅಕಸ್ಮಾತ್ ಗೊತ್ತಿಲ್ಲ ಅಂತಾದರೆ ಒಂದಿನ ನಿದ್ದೆ ಮಾಡ್ಕೊಂಡು ಬಂದು ನಿಮ್ಮ ತಲೆ ಮೇಲೆ ಕಲ್ಲೆತ್ತು ಹಾಕ್ಬಿಡ್ತೀನಿ. ಆಮೇಲೆ ನೀವು ಬದುಕಿ ಉಳಿದ್ರೆ ನನಗೆ ಆ ಡಿಸಾರ್ಡರ್ ಇಲ್ಲ ಅಂತ ಪೊಲೀಸ್ ಹತ್ರ ಪ್ರೂವ್ ಮಾಡ್ಕೊಳ್ಳಿ ಎಂದಳು. ಭುವನ್ ನಾಲ್ಗೆ ಕಚ್ಕೊಳ್ತಾ, ಈ ಯೆಲ್ಲೋ ಬೆಲ್ಟ್ ಮೇಡಮ್ಗೆ ಬ್ರೈನ್ ಇಷ್ಟೊಂದು ಶಾರ್ಪ್ ಇರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ಎಂದುಕೊಂಡು, ಹಾಂ ಸರಿ, ಮನೆ ಕಡೆ ಜೋಪಾನ, ಬಾಯ್ ಅಂತ ಹೇಳಿ ಅಲ್ಲಿಂದ ಕಳಚಿಕೊಂಡು ನಿಟ್ಟುಸಿರು ಬಿಟ್ಟ. ಗೌತಮಿ ಡೋರ್ ಲಾಕ್ ಮಾಡಿ ತಿಂಡಿ ಏನು ಅಂತ ನೋಡಿದಳು. ಅದೇ ಉಪ್ಪಿಟ್ಟು ಕೂತಿತ್ತು. ಇವನಿಗೆ ಮಾಡಲು ಬರೋದು ಇದೊಂದೇ ಅನ್ಸುತ್ತೆ ಅಂತ ಬೈದುಕೊಳ್ಳುತ್ತಲೇ ತಿಂದು ಎದ್ದಳು. ಸಿಂಕಿನಲ್ಲಿದ್ದ ಒಂದಷ್ಟು ಪಾತ್ರೆ ತೊಳೆದು ಮತ್ತೆ ಮೊಬೈಲ್ ಹಿಡಿದು ಕೂತಳು. ಫೇಸ್ಬುಕ್ಕಿನಲ್ಲಿ ಅವಳು ಹಾಕಿದ್ದ ರಂಗೋಲಿಗೆ 1000ಕ್ಕಿಂತ ಹೆಚ್ಚು ಲೈಕ್ಸ್ ಬಂದಿದ್ದರೂ ಕಾಮೆಂಟ್ ಸೆಕ್ಷನಲ್ಲಿ 100ಕ್ಕೂ ಹೆಚ್ಚು ಕಾಮೆಂಟ್ಸ್ ಇದ್ದವು. ಜೊತೆಗೆ ಪರ್ಸನಲ್ ಮೆಸೇಜ್ಗಳು ಬೇರೆ ಒಂದಿಷ್ಟಿದ್ದವು. ಈಗ ಇವುಗಳಿಗೆಲ್ಲ ಹೇಗಪ್ಪ ಉತ್ತರಿಸೋದು ಅಂತ ಗೌತಮಿ ತಲೆ ಮೇಲೆ ಕೈ ಹೊತ್ತು ಕೂತಳು. ಒಂದಷ್ಟು ಜನ ಕಾಮೆಂಟಿನಲ್ಲಿ, ಮೇಡಮ್ ನಿಮಗೆ ಮದುವೆ ಆಯ್ತಾ ಅಂತ ಕೇಳಿದ್ದರು. ಯಾಕೆಂದರೆ ಫೋಟೋದಲ್ಲಿ ಅವಳ ಕರಿಮಣಿ ಕಾಣುತ್ತಿತ್ತಲ್ಲ, ಜೊತೆಗೆ ಕೈಯಲ್ಲಿರುವ ಮೆಹಂದಿ ಕೂಡ ಇನ್ನೂ ರಂಗು ರಂಗಾಗಿತ್ತು. ಮತ್ತೆ ಕೆಲವರು ನಮ್ಮನ್ನ ಮದುವೆಗೆ ಕರೀಲೇ ಇಲ್ಲ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಫೇಸ್ಬುಕ್ಕಿನ ಸ್ನೇಹಿತರನ್ನೆಲ್ಲ ಮದುವೆಗೆ ಕರೆಯಲು ಸಾಧ್ಯವೇ? ಮದುವೆ ಒಂದು ಖಾಸಗಿ ಸಮಾರಂಭ, ಹಾಗಾಗಿ ಅವಳು ಯಾರನ್ನು ಕರೆದಿರಲಿಲ್ಲ.
ಆದರೆ ಕೆಲವು ಸ್ನೇಹಿತೆಯರು ಅವಳಿಗೆ ಇನ್ಬಾಕ್ಸಿನಲ್ಲಿ ಕಾಳಜಿಯಿಂದ ಮೆಸೇಜ್ ನೀಡಿದ್ದರು. ನಿನ್ನ ಮದುವೆ ದಿನ ಸಂಜೆ ರಿಸೆಪ್ಷನ್ ಇದೆ ಅಂತ ಬಂದಿದ್ವು ಕಣೆ, ಆದರೆ ನಿನ್ನ ಛತ್ರದಲ್ಲಿ ಇರಲೇ ಇಲ್ಲ, ಹೊರಟು ಹೋಗಿದ್ದೆ. ಅಲ್ಲಿದ್ದವರನ್ನು ಕೇಳಿದ್ರೆ ಯಾರೂ ಸರಿಯಾಗಿ ಆನ್ಸರ್ ಮಾಡಲೇ ಇಲ್ಲ. ಹಾಗಾದರೆ ನಿನ್ನ ಮದುವೆ ಆಗಿದೆಯಾ? ನಾವೆಲ್ಲ ಆಗಿಲ್ಲ ಅಂತ ತಿಳ್ಕೊಂಡಿದ್ವಿ, thank god ಅಂತ ಕಳಿಸಿದ್ದರು. ಹೌದು, ಮದುವೆ ಆಯಿತು, ಆ ಹುಡುಗನ ಜೊತೆಗಲ್ಲ ಅಂದರೆ ಹಿಂದೆ 108 ಪ್ರಶ್ನೆ ಕೇಳ್ತಾರೆ, ಹಾಗಾಗಿ ಅವ್ರಿಗಿಷ್ಟ ಬಂದ ಹಾಗೆ ಅರ್ಥ ಮಾಡ್ಕೊಂಡಿರಲಿ ಅಂತ ಸುಮ್ಮನಾದಳು. ತಿಂಡಿ ತಿಂದು ಆಗಿತ್ತು. ಮಧ್ಯಾಹ್ನದ ಊಟ ವಸಂತಮ್ಮ ಕಳಿಸುತ್ತಿದ್ದರು. ಹಾಗಾಗಿ ಗೌತಮಿಗೆ ಮಾಡಲು ಏನೂ ಕೆಲಸ ಇರಲಿಲ್ಲ. ಅವಳಿಗೆ ಮತ್ತೆ ಕಣ್ಣೆಳೆಯಲು ಶುರುವಾಗಿತ್ತು. ಹಾಗೆ ತೂಕಡಿಸುತ್ತಾ ಕಣ್ಣು ಮುಚ್ಚಿದವಳಿಗೆ ಅಂದು ಮದುವೆಯ ದಿನ ನಡೆದ ಘಟನೆಯೇ ಮತ್ತೆ ಕಂಡಂತಾಗಿ ಬೆಚ್ಚಿ ಕಣ್ಣು ಬಿಟ್ಟಳು. ಆ ಹಾಳಾದವನು ಈಗೇನು ಮಾಡ್ತಿರ್ಬೋದು ಎನ್ನುವ ಯೋಚನೆ ಹುಟ್ಟಿಕೊಂಡಿತು ಗೌತಮಿಗೆ. ಅವಳಿಗೆ ಅವನ ಮೇಲೆ ಯಾವ ಪ್ರೀತಿಯೂ ಇರಲಿಲ್ಲ. ಗೌರವವೇ ಇಲ್ಲದ ಕಡೆ ಪ್ರೀತಿ ಇರಲು ಸಾಧ್ಯವೇ? ಆದರೆ ತಾನೇನೋ ಮತ್ತೊಮ್ಮೆ ಮದುವೆಯಾಗಿ ಜನರ ಬಾಯಿಗೆ ಆಹಾರ ಆಗುವುದನ್ನು ತಪ್ಪಿಸಿಕೊಂಡೆ. ಆದರೆ ಅವನು ಏನು ಮಾಡಿರಬಹುದು, ಜನರಿಗೆ ಏನು ಹೇಳಿರಬಹುದು ಅನ್ನುವ ಕುತೂಹಲ ಗೌತಮಿಗೆ ಮೂಡಿತು. ಅಷ್ಟರಲ್ಲಿ ಭುವನ್ ಕಾಲ್ ಮಾಡಿದ. ಗೌತಮಿಯವರೇ, ನಿಮಗೆ ಮನೆಯಲ್ಲೇ ಕೂತು ಬೋರ್ ಹೊಡೆದಿರ್ಬೇಕಲ್ವಾ? ನಮ್ಮ ಮನೆಯಲ್ಲಿ ಯಾರೂ ಇಲ್ಲ ನಿಮ್ಮ ಜೊತೆ ಮಾತಾಡೋದಕ್ಕೆ. ಸೊ ಒಂದು ಕೆಲಸ ಮಾಡಿ, ಸಾಯಂಕಾಲ ರೆಡಿಯಾಗಿರಿ, ನಾನು ಬಂದು ಕರ್ಕೊಂಡು ಹೋಗ್ತೀನಿ, ಒಂದು ಔಟಿಂಗ್ ಹೋಗಿ ಬರೋಣ ಎಂದ. ನಿಜಕ್ಕೂ ಅವಳಿಗೆ ಬೇಸರವಾಗಿತ್ತು. ಯಾ ಶ್ಯೂರ್ ಅಂತ ಹೇಳಿ ಖುಷಿಯಿಂದ ಫೋನ್ ಇಟ್ಟಳು. ನಂತರ ಎಲ್ಲೋ ಇರುವ ಇವನು ನನ್ನ ಬಗ್ಗೆ ಯೋಚಿಸಿ ಹೊರಗೆ ಹೋಗುವ ಪ್ಲ್ಯಾನ್ ಮಾಡಿದ್ದಾನಲ್ಲ, ಒಮ್ಮೊಮ್ಮೆ ನಮ್ಮ ಸ್ವಂತ ಅಣ್ಣ ತಮ್ಮಂದಿರೇ ನಮ್ಮನ್ನು ಮರೆಯುತ್ತಾರೆ, ಅಂಥವರಲ್ಲಿ ಭುವನ್ ತುಂಬ ಸ್ಪೆಷಲ್ ಅಂತನ್ನಿಸಿತು ಗೌತಮಿಗೆ. ಸಂಜೆ ಲೈಟ್ ಬ್ಲೂ ಕಲರ್ ಕಾಟನ್ ಸೀರೆಯುಟ್ಟು ಅವನಿಗಾಗಿ ವೇಟ್ ಮಾಡುತ್ತಿದ್ದಳು. ಭುವನ್ 6 ಗಂಟೆಯ ಹೊತ್ತಿಗೆ ಬಂದವನು ಇವಳನ್ನು ನೋಡಿದೊಡನೆಯೇ ಕಾರನ್ನು ರಿವರ್ಸ್ ತೆಗೆದುಕೊಂಡು ಹೊರಟು ಹೋದ. ಏನಾಯಿತು ಅಂತ ಗೌತಮಿಗೆ ಅರ್ಥವಾಗಲಿಲ್ಲ. ಅವನೇ ರೆಡಿಯಾಗಲು ಹೇಳಿ ಈಗ ಅವನೇ ವಾಪಸ್ ಹೋದರೆ ಏನರ್ಥ? ಬರಲಿ, ಮಾಡ್ತೀನಿ, ಏನು ಆಟ ಆಡ್ತಾ ಇದ್ದಾನ ಇವನು ಅಂತ ಬೈದುಕೊಳ್ಳುತ್ತಾ ನಿಂತಿದ್ದಳು. ಅಷ್ಟರಲ್ಲಿ Bhuvan light blue colour Audi ಕಾರಿನೊಂದಿಗೆ ಬಂದು ನಿಂತ. ಕಿಟಕಿ ಗ್ಲಾಸ್ ಇಳಿಸಿ, ಹಾಯ್, ನಿಮ್ಮ ಸ್ಯಾರಿ ಮ್ಯಾಚ್ ಆಗುವ ಗಾಡಿ ತಂದಿದ್ದೀನಿ, ಬಂದ್ರಿ ಎಂದ. ಗೌತಮಿಗೆ ಕೋಪ ಇಳಿದು ನಗು ಮೂಡಿತು. ಮಿಸ್ಟರ್ ಭುವನ್, ನನ್ನ ಹತ್ರ ತುಂಬ ಬಣ್ಣದ ಸೀರೆಗಳಿವೆ, ನಾನು ಉಟ್ಕೊಂಡು ಪ್ರತಿ ಸೀರೆಯ ಬಣ್ಣಕ್ಕೂ ಮ್ಯಾಚ್ ಆಗುವಂತಹ ಕಾರ್ ತರ್ತೀನಿ ಅಂತ ಹಠ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ ನಿಮಗೆ ಎಂದಳು ರೇಗಿಸುವಂತೆ.
ನೋ ಪ್ರಾಬ್ಲಮ್, ನಮ್ಮ ಬಾಸು ಮಲ್ಟಿ ಮಿಲಿಯನರ್ ಜೊತೆ ದೊಡ್ಡ ಕಾರ್ ಪ್ರೇಮಿ. ಎಲ್ಲ ಕಲರ್ ಕಾರ್ಗಳು ಇವೆ ಅವ್ರ ಶೆಡ್ಡಲ್ಲಿ. ನೀವು ಸ್ಯಾರಿ ಉಟ್ಕೊತಾ ಇರಿ, ನಾನು ಮ್ಯಾಚಿಂಗ್ ಕಲರ್ ಕಾರ್ ತರ್ತಾ ಇರ್ತೀನಿ. ಅಕಸ್ಮಾತ್ ಯಾವುದಾದ್ರೂ ಕಲರ್ ಇಲ್ಲ ಅಂದರೆ ಪರ್ಚೇಸ್ ಮಾಡಿದ್ರಾಯ್ತು ಅಂತ ಭುವನ್ ಕೂಲಾಗಿ ಹೇಳಿದ. ಗೌತಮಿಗೆ ಉಸಿರು ಸಿಕ್ಕಿಕೊಂಡಂತಾಯಿತು. ಒಂದು ವರ್ಷ ಇಲ್ಲಿರೋದಕ್ಕೆ ಇಷ್ಟೊಂದು ಶೋಕಿ ಬೇಕಾ? ಇನ್ಮೇಲೆ ಇಲ್ಲಿ ಯಾವ ಕಲರ್ ಕಾರಿವೆ ಅಂತ ನೋಡಿಕೊಂಡು ಆ ಬಣ್ಣದ ಸೀರೆ ಮಾತ್ರ ಉಡಬೇಕು ಅಂತ ಮನಸ್ಸಿನೊಳಗೆ ಡಿಸೈಡ್ ಮಾಡಿಕೊಂಡಳು. ಅಂದು ಭುವನ್ ಅವಳನ್ನು ಪಂಚತಾರ ಹೋಟೆಲ್ಲಿಗೆ ಕರೆದೊಯ್ದ. ಹುಟ್ಟಿದಾಗಿನಿಂದ ಇಂತಹ ಹೋಟೆಲ್ಲುಗಳನ್ನು ಹೊರಗಿನಿಂದಲೂ ನೋಡಿರಲಿಲ್ಲ ಗೌತಮಿ. ಹಾಗಾಗಿ ತುಂಬ ಮುಜುಗರ ಎನ್ನಿಸಿತು. ಜೊತೆಗೆ ತನ್ನ ಕಾಟನ್ ಸೀರೆ ಇಲ್ಲಿಗೆ ಸೆಟ್ ಆಗ್ತಿಲ್ವೋ ಏನೋ ಎಂಬ ಅಳುಕು ಕೂಡ ಕಾಡಿತ್ತು. ಮೆಲ್ಲಗೆ ಕಣ್ತುದಿಯಿಂದಲೇ ಭುವನ್ ಹಾಕಿಕೊಂಡಿರುವ ಡ್ರೆಸ್ ಮೇಲೆ ಕಣ್ಣಾಡಿಸಿದಳು. ಎಲ್ಲವೂ ಬ್ರ್ಯಾಂಡೆಡ್ ಆಗಿತ್ತು. ನಿಜಕ್ಕೂ ಬ್ರ್ಯಾಂಡೆಡ್ ಬಟ್ಟೆ ಯಾಕೆ ಹಾಕಬೇಕು ಅಂತ ಗೌತಮಿಗೆ ಇವತ್ತು ಅರ್ಥವಾಗಿತ್ತು. ಅದನ್ನು ನಮ್ಮ ಮನೆಗಾಗಲಿ ಬೇರೆ ಫಂಕ್ಷನ್ನಿಗಾಗಲಿ ಹಾಕುವುದಲ್ಲ, ಬದಲಿಗೆ ರಿಚ್ ಕಲ್ಚರ್ ಇರುವ ಕಡೆ ಹಾಕಿದರೆ ನಮಗೆ ಕಂಫರ್ಟೇಬಲ್ ಫೀಲ್ ಕೊಡುತ್ತೆ ಅದು. ಇಲ್ಲದಿದ್ದರೆ ಈಗ ತಾನು ಅನುಭವಿಸುತ್ತಿರುವ ಹಾಗೆ ಮುಜುಗರ ಅನುಭವಿಸುತ್ತಾ ಇರಬೇಕು ಅಂತ ಗೌತಮಿಗೆ ಅರ್ಥವಾಯಿತು. ಹಾಳಾಗೋಗ್ಲಿ, ಬಂದಾಯ್ತಲ್ಲ, ಏನೋ ಒಂದು ತಿಂದು ಹೋದರೆ ಆಯಿತು, ಯಾಕೋ ಇಲ್ಲಿ ಇರೋಕೆ ಇಷ್ಟ ಆಗ್ತಿಲ್ಲ ಎಂದುಕೊಳ್ಳುತ್ತಾ ಗೌತಮಿ ಸುತ್ತಲೂ ನೋಡುತ್ತಿದ್ದಳು. ದುಡ್ಡು ಜಾಸ್ತಿ ಇರುವವರು ಹೇಗೆ ಖರ್ಚು ಮಾಡುತ್ತಾರೆ ಎನ್ನುವುದಕ್ಕೆ ಸಾಕ್ಷಿ ಇದ್ದ ಹಾಗಿತ್ತು ಆ ಹೋಟೆಲ್. ಮೆನು ನೋಡಿದಾಗಲಂತೂ ತಲೆ ಸುತ್ತು ಬಂತು ಗೌತಮಿಗೆ. ಎಲ್ಲ ಐಟಮ್ಸ್ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ. ಭುವನ್, ಜಸ್ಟ್ ಕಾಫಿ ಕುಡ್ಕೊಂಡು ಹೋಗ್ಬಿಡೋಣ ಆಯ್ತಾ ಎಂದಳು. ಭುವನ್ ಸೀರಿಯಸ್ ಆಗಿ ಮೆನು ಕಾರ್ಡ್ ನೋಡುತ್ತಿದ್ದವನು ಚಕ್ ಅಂತ ತಲೆ ಮೇಲೆತ್ತಿ, ಏನಂದ್ರಿ, ಕಾಫಿ ಕುಡಿಯೋದಕ್ಕೆ ಇಷ್ಟು ದೂರ ಬರಬೇಕಿತ್ತ? ಸುಮ್ಮನಿರಿ ನೀವು, ನಾನಿದ್ದೀನಲ್ಲ, ಆರ್ಡರ್ ಮಾಡ್ತೀನಿ ಅಂತ ಪನ್ನೀರ್ ಮಶ್ರೂಮ್ ಐಟಮ್ಸ್ ಜೊತೆಗೆ ಐಸ್ ಕ್ರೀಮ್ ಆರ್ಡರ್ ಮಾಡಿದ. ಅದು ರೆಡಿಯಾಗಿ ಬರುವುದನ್ನೇ ಕಾಯುತ್ತಾ ಕೂತರು. ಭುವನ್, ಯಾಕಿಷ್ಟು ದೊಡ್ಡ ಹೋಟೆಲಿಗೆ ಕರ್ಕೊಂಡು ಬಂದ್ರಿ? ಒಂದು ಸಣ್ಣ ಹೋಟೆಲಿಗೆ ಹೋದರೆ ಸಾಕಾಗಿತ್ತು ಅಂತ ಗೌತಮಿ ಆಕ್ಷೇಪಿಸಿದಳು. ಭುವನ್ ಅದಕ್ಕೇನೋ ಹೇಳುವಷ್ಟರಲ್ಲಿ ಗೌತಮಿಯ ಭುಜದ ಮೇಲೆ ಒಂದು ಕೈ ಬಿದ್ದಿತ್ತು. ಹಿಂದೆಯೇ, ಏನು ಮೇಡಮ್ ಅವರು ಆಗಲೇ ಯಜಮಾನ್ರಿಗೆ ಕಾಸ್ಟ್ ಕಟಿಂಗ್ ಪಾಠ ಹೇಳ್ಕೊಡ್ತಾ ಇದ್ದಾರೆ, ಏನು ಕತೆ ಎನ್ನುವ ಧ್ವನಿ ಕೇಳಿತು. ಗೌತಮಿ ತಿರುಗಿ ನೋಡಿದರೆ ಅವಳ ಫ್ರೆಂಡ್ಸ್ ಪಟಾಲಮ್ಮೆ ಅಲ್ಲಿ ನಿಂತಿತ್ತು. ಎಲ್ಲರೂ ಅವಳನ್ನೇ ಗುರಾಯಿಸುತ್ತಾ ನಿಂತಿದ್ದರು. ಹಾಯ್ ಎಂದಳು ಗೌತಮಿ. ನಿನ್ನ ಹಾಯಿಂದ ಏನೂ ನಡೆಯಲ್ಲಮ್ಮ, ನಮಗೆ ಟ್ರೀಟ್ ಬೇಕು. ಏನು ಬಾವ, ಮದುವೆ ಊಟ ಅಂತೂ ಹಾಕಿಸ್ಲಿಲ್ಲ ಇವಳು, ಹೋಗ್ಲಿ ಬೆಳಿಗ್ಗೆ ಫೇಸ್ಬುಕ್ಕಲ್ಲಿ ಕೇಳಿದ್ರೆ ಆನ್ಸರ್ ಕೂಡ ಮಾಡಲಿಲ್ಲ, ಈಗ ಸಿಕ್ಬಿದ್ದಿದ್ದಾಳೆ, ಈಗ ಬಿಡೋ ಮಾತೇ ಇಲ್ಲ. ಏ ಬಂದರೆ ಎಲ್ಲ ಇಲ್ಲಿ ಕುತ್ಕೊಂಡು ನಿಮಗೆ ಏನೇನು ಬೇಕೋ ಅದೆಲ್ಲ ಆರ್ಡರ್ ಮಾಡ್ಕೊಳ್ಳಿ, ನಮ್ಮ ಬಾವ ಬಿಲ್ ಕೊಡ್ತಾರೆ ಅಲ್ವಾ ಬಾವ ಎಂದಳು ಆ ಹುಡುಗಿ ಹಲ್ಲು ಬಿಡುತ್ತಾ. ಭುವನ್ ಮುಖದ ಮೇಲೆ ಯಾವ ಭಾವನೆ ಇತ್ತು ಅಂತ ಗೌತಮಿಗೆ ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ಏಕೆಂದರೆ ಇಷ್ಟು ಕಾಸ್ಟ್ಲಿ ಹೋಟೆಲಿನಲ್ಲಿ 7-8 ಜನರಿಗೆ ಅವರಿಷ್ಟಪಟ್ಟಿದ್ದನ್ನೆಲ್ಲ ಕೊಡಿಸುವಷ್ಟು ಶ್ರೀಮಂತನಾಗಿರಲಿಲ್ಲ ಭುವನ್. ಏನೋ ಚೂರುಪಾರು ಸೇವಿಂಗ್ಸ್ ಮಾಡಿದ್ದಿರಬಹುದು. ಆದರೆ ಅದನ್ನೆಲ್ಲ ಒಂದೇ ದಿನದಲ್ಲಿ, ಅದು ಯಾರೋ ಗುರುತು ಪರಿಚಯ ಇಲ್ಲದವರಿಗಾಗಿ ಉಡಾಯಿಸಲು ಸಾಧ್ಯವೇ? ಗೌತಮಿ ಭುವನ್ಗೂ ಏನು ಹೇಳಲಾಗದೆ, ತನ್ನ ಫ್ರೆಂಡ್ಸ್ಗೂ ಏನು ಹೇಳಲಾಗದೆ, ಆರ್ಡರ್ ಮಾಡಿದ್ದು ಬಂದಾಗ ತಿನ್ನಲೂ ಆಗದೆ ಒದ್ದಾಡಿಬಿಟ್ಟಳು. ಅವಳ ಫ್ರೆಂಡ್ಸ್ ಎಲ್ಲರೂ ಯಾವುದೇ ಮುಜುಗರ ಇಲ್ಲದೆ ಚೆನ್ನಾಗಿ ತಿಂದು ಬಾಯ್ ಹೇಳಿ ಹೊರಟೇ ಹೋದರು. ಉಳಿದವರು ಇವರಿಬ್ಬರೇ. ಕಡೆಗೆ ಇವರ ಟೇಬಲ್ಲಿಗೆ ಬಿಲ್ ಬಂದಾಗ ಗೌತಮಿ ಪಟಕ್ಕಂತ ಕಿತ್ಕೊಂಡು ನೋಡಿದಳು. ತಲೆ ಗಿರ್ರೆಂದಿತ್ತು. 14,000 ಚಿಲ್ಲರೆ ಬಿಲ್ಲಾಗಿತ್ತು. ಬಿಲ್ ಹಿಡಿದುಕೊಂಡಿರುವ ಗೌತಮಿಯ ಕೈ ಗಡಗಡ ಅಂತ ನಡುಗುವುದಕ್ಕೆ ಶುರುವಾಯಿತು. ಅವಳ ಪರ್ಸಿನಲ್ಲಿ ಹುಡುಕಿದರೆ 100-200 ರೂಪಾಯಿ ಇರಬಹುದು, ಅಥವಾ ಅಪ್ಪನಿಗೆ ಫೋನ್ ಮಾಡಿ ಒಂದು 500 ರೂಪಾಯಿ ಕಳಿಸಲು ಹೇಳಬಹುದು. ಆದರೆ ಇಷ್ಟೊಂದು ದುಡ್ಡಿಗೇನು ಮಾಡುವುದು ಅಂತ ಅವಳಿಗೆ ಅರ್ಥ ಆಗಲಿಲ್ಲ. ಒಡವೆಗಳನ್ನು ಬೇರೆ ಅಪ್ಪನ ಮನೆಯಲ್ಲಿಯೇ ಬಿಟ್ಟು ಬಂದಿದ್ದಾಳೆ. ಈಗ ಪಾತ್ರೆ ತಿಕ್ಕುವುದೇ ಗತಿ ಅಂತನ್ನಿಸಿತು ಅವಳಿಗೆ. ತನ್ನ ಫ್ರೆಂಡ್ಸ್ ಮಾಡಿ ಹೋಗಿದ್ದ ರಾಧಾಂತದಿಂದ ಭುವನ್ ಮುಖ ನೋಡಲು ಅವಳಿಗೆ ಭಯವಾಗುತ್ತಿತ್ತು. ಮೆಲ್ಲಗೆ ತಲೆ ಎತ್ತಿ ನೋಡಿದಳು. ಅವನ ಮುಖದಲ್ಲಿಯೂ ಅದೇ ಭಾವನೆ ಕಂಡಿತು ಅವಳಿಗೆ. ದುಡ್ಡಿಲ್ಲ, ಮುಂದೇನಾಗಬಹುದು?